ನಾವು ಸಾಧಾರಣ ಒಂದು 25 ವರ್ಷ ಆಯ್ತು ಶಾರದೆ ಶುರು ಮಾಡಿ. ಅದಕ್ಕಿಂತ ಮುಂಚೆ ಗಣಪತಿ ಶುರು ಮಾಡಿ 35 ವರ್ಷ ಆಗಿದೆ. 6 ಹೀಗೆ ಮುಂದೆ ಮುಂದೆ ಹೋಗ್ತಾ ಈ ಸಲ 12 ಆಗಿದೆ.
ಎಷ್ಟು ಮೂರ್ತಿಗಳನ್ನ ಮಾಡಿದ್ರಿ?
ಈ ವರ್ಷ 100 ಗಣಪತಿ ಆಗಿದೆ. ಈ ಸಲ.
100 ಗಣಪತಿ ಆಗಿದೆ.
ಹಿಂದೆ ಒಂದು 10 ಜನ ಇದ್ದೇವೆ ನಾವು.
ಹಾ ಹಾ
10 ಜನ ಸೇರ್ಕೊಂಡು ಮಾಡ್ತಾ ಇದ್ದೇವೆ.
ಮಾಡ್ತಾ ಇದ್ದೀರಾ?
ಮಾಡ್ಲಿಕ್ಕೆ ನಾನು ಮಾಡಿದ್ರೆ ಅವರಿಗೆ ಕೆಲಸ.
ಹೌದು, ಖಂಡಿತ.
ಹಾಗೆ
ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಾಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂ ಚ ದೇಹಿಮೆ. ಶಾರದಾ ದೇವಿ ಜ್ಞಾನ, ವಿದ್ಯೆ, ಕಲೆ ಮತ್ತು ಸಾಹಿತ್ಯದ ದೇವಿಯಾಗಿ ಪೂಜಿಸಲ್ಪಡುವ ಸರಸ್ವತಿ ಮಾತೆಯ ರೂಪ. ನವರಾತ್ರಿ ಬಂತೆಂದರೆ ಶಾರದಾ ಮಾತೆಯನ್ನ ಪೂಜಿಸುವ ಸಂಭ್ರಮ. ಪೂಜೆಗೂ ಮುನ್ನ ಶಾರದಾ ಮಾತೆಯನ್ನ ಮಣ್ಣಿನ ಮೂರ್ತಿಯಾಗಿ ರಚಿಸುವ ಪರಿ ಬಹಳಷ್ಟು ಕುತೂಹಲ. ಹಾಗಾದರೆ ಬನ್ನಿ, ನಮ್ಮ ಇಂದಿನ ವಿಡಿಯೋದಲ್ಲಿ ಶಾರದಾ ಮೂರ್ತಿಯನ್ನ ಮಾಡುವ ಕಲಾವಿದನ ಬಗ್ಗೆ ಮಾತನಾಡೋಣ.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. Welcome back to my YouTube channel Content Diaries by Sneha Pai. So ನಾವಿವತ್ತು ಇರುವಂಥದ್ದು ನವರಾತ್ರಿಯ ಸಂಭ್ರಮದಲ್ಲಿ ಅಂತ ಹೇಳುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಹಾಗಿರುವಾಗ ನವರಾತ್ರಿಯಲ್ಲಿ ನಾವು ಶಾರದಾ ಮಾತೆಯನ್ನು ಪೂಜೆ ಮಾಡ್ತೇವೆ. ಶಾರದಾ ಮಾತೆಯನ್ನು ತಯಾರಿಸುವ ಬಗ್ಗೆ ಹೇಗೆ ಅಂತ ಹೇಳುವಂಥದ್ದು ನಮ್ಮ ಇಂದಿನ ಲಾಗ್ನ ವಿಶೇಷ. ಶಾರದಾ ಮಾತೆಯನ್ನು ತಯಾರಿಸುವುದರಲ್ಲಿ ನೈಪುಣ್ಯತೆಯನ್ನು ಪಡೆದುಕೊಂಡು ಬಹಳಷ್ಟು ವಿಗ್ರಹಗಳನ್ನು ಮಾಡ್ತಾ ಇರುವಂತಹ Brahmavar ದ ಕಲಾವಿದರಾಗಿರುವಂತಹ ವೆಂಕಟೇಶ್ ಅವರನ್ನ ನಾವು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಪರಿಚಯಿಸಲಿಕ್ಕಿದ್ದೇನೆ.
ವೀಕ್ಷಕರೇ, ನವರಾತ್ರಿಯ ವಿಶೇಷ ಸಂದರ್ಭದಲ್ಲಿ ಶಾರದಾ ಮಾತೆಯ ಪೂಜೆಗೆ ನಾವು ಅಣಿಯಾಗ್ತೇವೆ. ಕೆಲವೆಡೆ ನವದುರ್ಗೆಯನ್ನ ಪೂಜಿಸಿಕೊಂಡು ಮತ್ತೆ ಶಾರದೆಯ ಮೂರ್ತಿಯನ್ನ ಇಟ್ಟು ಪೂಜಿಸುವುದಾದರೆ, ಮತ್ತೆ ಕೆಲವೆಡೆ ಶಾರದೆಯ ಮೂರ್ತಿಯನ್ನ ಮಾತ್ರ ಪೂಜಿಸುವಂತಹ ಒಂದು ಪ್ರತೀತಿ. ಇನ್ನು ಶಾರದಾ ಮಾತೆಯ ಮೂರ್ತಿಯನ್ನ ಮಣ್ಣಿನಿಂದ ರಚಿಸುವುದು ವಿಶೇಷ. ಮೂರ್ತಿಯ ರಚನೆಯಲ್ಲಿ ಅತ್ಯಂತ ಸೂಕ್ಷ್ಮವಾಗಿ ಕೆಲವು ಲಕ್ಷಣಗಳನ್ನ ಪ್ರತಿಬಿಂಬಿಸಲಾಗ್ತದೆ. ವೇದಗಳು ಹಾಗೂ ಜ್ಞಾನದ ಸಂಕೇತವಾಗಿರುವಂತಹ ಪುಸ್ತಕ, ಪಾದುಕ ಅಥವಾ ಹಸ್ತಮುದ್ರೆ, ಕಮಲಾಸನದಲ್ಲಿ ಕುಳಿತಿರುವಂತಹ ಶಾಂತಮುಖ, ತಲೆಯ ಮೇಲೆ ಚಕ್ರಾಕಾರದ ಕಿರೀಟ, ಕೆಲವೊಮ್ಮೆ ಹಂಸ ವಾಹನಗಳನ್ನು ಕೂಡ ಚಿತ್ರಿಸಲಾಗ್ತದೆ. ಮೂರ್ತಿ ರಚನೆಗೆ ವಿಶೇಷವಾದ ಶಾಸ್ತ್ರವನ್ನ ಶಿಲ್ಪಶಾಸ್ತ್ರ ಅಂದು ಕೂಡ ಕರೆಯುತ್ತಾರೆ. ಇದರಲ್ಲಿ ದೇವಿಯ ದೇಹದ ಅನುಪಾತ, ಕಣ್ಣು, ಮುಖದ ಭಾವ, ಆಭರಣಗಳ ವಿನ್ಯಾಸ ಎಲ್ಲವೂ ಕಲಾವಿದನ ನಿಗದಿತ ನಿಯಮ ಅನುಸಾರವಾಗಿರುತ್ತದೆ. ಮಣ್ಣಿನ ಮೂರ್ತಿ ಎಂದರೆ ಮಣ್ಣು ಅಥವಾ ಆವಿ ಮಣ್ಣಿನ ಮಿಶ್ರಣದಿಂದ ತಯಾರಿಸಲ್ಪಡುವಂತಹ ದೇವರ ಪ್ರತಿಮೆ. ಭಾರತೀಯ ಸಂಪ್ರದಾಯದಲ್ಲಿ ವಿಶೇಷವಾಗಿ ಗಣೇಶ ಚತುರ್ಥಿ, ಗೌರಿ ಹಬ್ಬ, ನವರಾತ್ರಿ, ದಸರಾ ಮುಂತಾದ ಸಂದರ್ಭದಲ್ಲಿ ಈ ಮಣ್ಣಿನ ಮೂರ್ತಿಗಳನ್ನ ತಯಾರಿಸುವುದು ಒಂದು ಪವಿತ್ರವಾದ ಆಚರಣೆ. ಮುಖ್ಯವಾಗಿ ಇದರ ಹಿಂದಿನ ತತ್ವ ಏನು ಅಂತ ಹೇಳಿದ್ರೆ, ದೇವರನ್ನ ಮಣ್ಣಿನ ರೂಪದಲ್ಲಿ ಆರಾಧಿಸಿ ಹಬ್ಬದ ಬಳಿಕ ಮೂರ್ತಿಯನ್ನ ನೀರಿನಲ್ಲಿ ವಿಸರ್ಜನೆ ಮಾಡುವುದರ ಮೂಲಕ ಈ ಸುಂದರ ಪ್ರಕೃತಿಯಲ್ಲಿ ಜೀವಿಸುವ ನಾವು ಪ್ರಕೃತಿಯಿಂದ ಪಡೆದದ್ದನ್ನ ಪ್ರಕೃತಿಗೆ ಮರಳಿ ಕೊಡುವ ಪ್ರಯತ್ನ. ಇದು ನೈಸರ್ಗಿಕ ಚಕ್ರವನ್ನ ಪ್ರತಿಬಿಂಬಿಸ್ತದೆ. ಇದು ಪರಿಸರ ಸ್ನೇಹಿ ಪದ್ಧತಿ ಕೂಡ ಹೌದು. ಮಣ್ಣಿನ ಮೂರ್ತಿಗಳು ನೀರಿನಲ್ಲಿ ಕರಗಿ ಪ್ರಕೃತಿಗೆ ಹಾನಿ ಮಾಡದೆ ವಿಲೀನಗೊಳ್ತದೆ. ಹಾಗಿರುವಾಗ ನಮ್ಮ ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ ಹೊರಟಿರುವಂಥದ್ದು ಓರ್ವ ಸರಳ ಸಜ್ಜನಿಕೆಯ ಕಲಾವಿದನ ಬಗ್ಗೆ. ಹೌದು, ಇವರು Brahmavar ಮೂಲದ ವೆಂಕಟೇಶ್. ಇವರು ಬಹಳಷ್ಟು ವರ್ಷಗಳಿಂದ ಶಾರದೆಯ ಮೂರ್ತಿಯನ್ನ, ಅದಕ್ಕೂ ಮುನ್ನ ಗಣೇಶನ ವಿಗ್ರಹವನ್ನ ಮಾಡುತ್ತಾ ಪರಿಸರದ ಜನರಲ್ಲಿ ಚಿರಪರಿಚಿತರಾಗಿ, ಆದರೂ ಕೂಡ ಎಲೆಮರೆಯ ಕಾಯಿಯಂತೆ ಬಹಳಷ್ಟು ದೊಡ್ಡ ಕಲಾವಿದನಾಗಿದ್ರೂ ಕೂಡ ಪ್ರಚಾರವನ್ನ ಗಿಟ್ಟಿಸಿಕೊಳ್ಳದೆ ತನ್ನ ಕೆಲಸವನ್ನ ಶ್ರದ್ಧೆ ಭಕ್ತಿಯಿಂದ ನಿಷ್ಠೆಯಿಂದ ಮಾಡಿಕೊಂಡು ಬರುತ್ತಿರುವಂತಹ ಅಪರೂಪದ ಕಲಾವಿದ. ಬನ್ನಿ, ಇವರ ಒಂದು ಕಲಾತ್ಮಕತೆಯ ಬಗ್ಗೆ, ಇವರು ಶಾರದಾ ಮಾತೆಯ ವಿಗ್ರಹವನ್ನ ರಚಿಸುವುದರ ಬಗ್ಗೆ, ಹಾಗೆಯೇ ಮಣ್ಣಿನಿಂದ ಮಾಡುವಂತಹ ಗಣಪತಿಯ ವಿಗ್ರಹದ ಬಗ್ಗೆ ಕೂಡ ನಮ್ಮ ಇಂದಿನ ವಿಡಿಯೋದಲ್ಲಿ ಕೆಲವಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅವರನ್ನೊಮ್ಮೆ ಮಾತನಾಡಿಸಿ ನೋಡೋಣ ಬನ್ನಿ.
ಸರ್ ನಮಸ್ತೆ.
ನಮಸ್ತೆ ಹಾಂ
ವೆಂಕಟೇಶ್ ಸರ್, ನಾವು ಬಹಳಷ್ಟು ನಿಮ್ಮ ಬಗ್ಗೆ ಕೇಳಿದ್ದೇವೆ.
ಹಾಂ
ಈಗ ನವರಾತ್ರಿಯ ಸಂಭ್ರಮ ನಡೀತಾ ಇದೆ.
ಹ್ಞೂ
ದಸರಾ ಮಹೋತ್ಸವದಲ್ಲಿ ಶಾರದಾ ಮಾತೆಯ ವೈಭವವನ್ನ ನಾವು ನೋಡ್ತಾ ಇದ್ದೇವೆ.
ಹೌದು
ಹಾಗಿರುವಾಗ ಶಾರದಾ ಮಾತೆಯನ್ನ ರಚಿಸುವುದು ಹೇಳುವಂಥದ್ದು ಬಹಳಷ್ಟು ಒಂದು ಹೆಮ್ಮೆಯ ವಿಷಯವೇ.
ಹ್ಞೂ ಹಾಂ
ಅದರಲ್ಲೂ ಕೂಡ ಬ್ರಹ್ಮಾವರದಲ್ಲಿ ನಾನು ಚಿಕ್ಕಂದಿನಿಂದ ನೋಡುವಾಗ ಅದು ಮೂರ್ತಿಯನ್ನ ಯಾರು ಮಾಡಿದ್ದು ಅಂತ ಕೇಳುವ ಒಂದು ಕುತೂಹಲ ಆಗದಿಂದ ಇವತ್ತಿನವರೆಗೂ ಅದು ವೆಂಕಟೇಶ್ ಸರ್ ಕೈಯಲ್ಲಿಯೇ ಬರ್ತಾ ಇದೆ ಅಂತ ಹೇಳುವಂಥದ್ದು ಹೆಮ್ಮೆ.
ಹ್ಞೂ
ಹಾಗಿರುವಾಗ ನೀವು ಎಷ್ಟು ವರ್ಷಗಳಿಂದ ಶಾರದಾ ಮೂರ್ತಿಯನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ? ಅಷ್ಟೇ ಅಲ್ಲ, ಗಣಪತಿಯ ಮೂರ್ತಿಯನ್ನ ಕೂಡ ನೀವು ಮಾಡ್ತೀರಿ ಹೇಳುವುದನ್ನ ಕೇಳಿದ್ವಿ.
ಹೌದು ಹ್ಞೂ
ಶಾರದಾ ಮೂರ್ತಿಯ ಬಗ್ಗೆ ಹೇಳ್ಬೇಕಾದ್ರೆ ಎಷ್ಟು ವರ್ಷಗಳಿಂದ ಈ ಕೆಲಸದಲ್ಲಿ ನೀವು ನಿರತರಾಗಿದ್ದೀರಾ ಅಂತ ಹೇಳ್ತೀರಾ?
ನಾವು ಸಾಧಾರಣ ಒಂದು 25 ವರ್ಷ ಆಯ್ತು ಶಾರದೆ ಶುರು ಮಾಡಿ.
ಹಾ ಹ್ಮ್
ಅದಕ್ಕಿಂತ ಮುಂಚೆ ಗಣಪತಿ ಶುರು ಮಾಡಿ 35 ವರ್ಷ ಆಗಿದೆ.
ಹ್ಮ್
ಇದು ಈಗ ಒಂದು ತಿಂಗಳಲ್ಲಿ ಆಗಿದ್ದು ಕೆಲಸ ಇದೆ ಅಲ್ಲ.
ಹಾ ಹಾ ಒಂದು ತಿಂಗಳು ಬೇಕಾಗ್ತದೆ ಈ ಒಂದು ಕೆಲಸವನ್ನ ಮಾಡ್ಲಿಕ್ಕೆ.
ಹಾಂ, ಒಂದು ತಿಂಗಳು ಅದು ಕೊಡುವುದೇ ಅದೇ ಒಂದು ತಿಂಗಳಲ್ಲೇ ಆಗ್ತದೆ ಇದೆಲ್ಲ.
ಹಾ ಹಾ ಈಗ ಅಂದ್ರೆ ಗಣಪತಿಯ ಹಬ್ಬ ಮುಗ್ದ ನಂತರ ನೀವು ಶಾರದಾ ಇದಕ್ಕೆ ಮೂರ್ತಿಯನ್ನ ಮಾಡ್ಲಿಕ್ಕೆ.
ನಂತರ ಹೌದು, ಎಲ್ಲ ಒಂದೊಂದು ತಿಂಗಳ ಗ್ಯಾಪಲ್ಲಿ ಬರುವಂಥದ್ದು.
ಹೌದು,
ಅದೇ ಒಂದೇ ತಿಂಗಳಲ್ಲಿ ಇದು ಕೆಲಸ ಆಗ್ತಾಯಿದೆ.
ಓಕೆ. ಸೊ ಈಗ ನೀವು ಸಾಧಾರಣ ಈ ವರ್ಷ ನೀವು ಎಷ್ಟು ಶಾರದಾ ಮೂರ್ತಿಯ ವಿಗ್ರಹವನ್ನ ಮಾಡಿದ್ದೀರಾ?
ಹ್ಞೂ ಈ ವರ್ಷ ಒಟ್ಟಿಗೆ 12 ಶಾರದೆ ಮೂರ್ತಿ.
ಹಾ, ಅಂದ್ರೆ ಪ್ರತಿ ವರ್ಷವೂ ಸಹ 12 ವಿಗ್ರಹಗಳನ್ನು ಮಾಡ್ತೀರಾ?
ಅಲ್ಲ, ದಿನ ಹೋದಾಗ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗ್ತಾ ಇದೆ ನಿಮ್ಗೆ.
ಹೌದು,
ಓಕೆ, ಅಂದ್ರೆ ಎಷ್ಟು ವಿಗ್ರಹಗಳಿಂದ ಸ್ಟಾರ್ಟ್ ಮಾಡಿದ್ರಿ ನೀವು ಆಕ್ಚುಲಿ?
ಫಸ್ಟು ಒಂದರಿಂದ ಸ್ಟಾರ್ಟ್ ಮಾಡಿದ್ದು, ನಂತರ 2, 2 ನಂತರ 4, 6, ಹೀಗೆ ಮುಂದೆ ಮುಂದೆ ಹೋಗ್ತಾ ಈ ಸಲ 12 ಆಗಿದೆ.
ಹಾ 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 ಹ್ಮ್ ಹ್ಮ್ ಓಕೆ.
ಹಾಂ
ಹಾಗೆ ಮುಖ್ಯವಾಗಿ ಕೇಳಬೇಕು ಅಂತ ಹೇಳಿದ್ರೆ, ಈ ಮೂರ್ತಿಗಳನ್ನೆಲ್ಲ ಮಾಡುವಂಥದ್ದು ತಲೆ ತಲಾಂತರದಿಂದ ಬರ್ತದೆ ಅಂತ ಹೇಳುವುದನ್ನ ಕೂಡ ನಾವು ಕೇಳಿದ್ದೇವೆ. ಸೊ ನಿಮ್ಗೆ ನಿಮ್ಮ ಹಿಂದಿನವರು ಮಾಡ್ಕೊಂಡು ಬಂದಿದ್ರ ಅಥವಾ ನೀವೇ ಪ್ರಾರಂಭಿಸಿದ್ದ ಇದನ್ನ?
ಹಾಂ, ಅಲ್ಲಿ ನಮ್ಮ ಹಿಂದೆ ನಮ್ಮ ಅಜ್ಜಂದಿರು ಮಾಡ್ತಿದ್ದರು.
ಹಾ
ಅವರ ನಂತರ ನಮ್ಮ ತಂದೆಯವರು ಚಿಕ್ಕಪ್ಪನವರೆಲ್ಲ ಮಾಡ್ತಿದ್ದರು.
ಹ್ಮ್ ಹ್ಮ್
ಅದ ನಂತರ ನಾವು ಅವ್ರ ಮಕ್ಕಳು ಅದು ನಾವು ಮುಂದುವರ್ಸ್ಕೊಂಡು
ಮುಂದುವರಿಸ್ಕೊಂಡು ಬಂದಿದ್ದೀರಾ. ಸೊ ಈಗ ಮೂರ್ತಿಗಳ ಒಂದು ಅಂದ್ರೆ ನೀವು ಮಾಡ್ತಾ ಇರುವಂತಹ ಮೂರ್ತಿಗಳು ಬಹಳಷ್ಟು ಮೂರ್ತಿಗಳನ್ನ ನೀವು ಮಾಡ್ತಾ ಇದ್ದೀರಾ.
ಹೌದು.
ಗಣೇಶನ ಹಬ್ಬಕ್ಕೂ ಕೂಡ ಮೂರ್ತಿಯನ್ನ ಮಾಡಿದ್ರಿ ನೀವು.
ಹ್ಞೂ ಹೌದು.
ಈ ವರ್ಷ ಎಷ್ಟು ಮೂರ್ತಿಗಳನ್ನ ಮಾಡಿದ್ರಿ?
ಈ ವರ್ಷ 100 ಗಣಪತಿ ಆಗಿದೆ ಈ ಸಲ.
100 ಗಣಪತಿ ಆಗಿದೆ.
ಹೌದು.
ಓಕೆ.
ಹಿಂದೆ ಕಳೆದ ವರ್ಷ 60 ಎಷ್ಟು ಇದ್ದಿತ್ತು, ಈ ಸಲ 100 ಆಗಿದೆ ಸರ್.
ಹಾ ಹಾ ಹಾ. ಓಕೆ, ಒಂದಕ್ಕಿಂತ ಒಂದು ವರ್ಷ ಜಾಸ್ತಿ ಆಗ್ತಾನೆ ಇದೆ.
ಹ್ಞೂ ಒಂದು ಜಾಸ್ತಿ ಆಗ್ತಾ ಹೋಗ್ತಾ ಇರ್ತದೆ.
ಓಕೆ, ಸೊ ಈ ಎಲ್ಲ ಕೆಲಸವನ್ನ ಮಾಡಬೇಕು ಅಂತ ಹೇಳುವಾಗ ಒಬ್ಬರಿಂದ ಆಗುವಂತಹ ಕೆಲಸ ಅಂತ ಹೇಳುವುದನ್ನ ನಂಬ್ಲಿಕ್ಕೆ ಆಗೋದಿಲ್ಲ.
ಇಲ್ಲ ಇಲ್ಲ.
ನಿಮಗೆ ಒಂದು ಟೀಮ್ ವರ್ಕ್ ಅಂತ ಇದೆಯಾ ಇದರಲ್ಲಿ?
ಹೌದು, ನಾವು ಒಂದು 10 ಜನ ಇದ್ದೇವೆ ನಾವು.
ಹಾ, ನಿಮ್ಮ ಟೀಮಲ್ಲಿ ಯಾರೆಲ್ಲ ಇದ್ದಾರೆ? ಹಾ ಹಾ,
10 ಜನ ಸೇರ್ಕೊಂಡು ಮಾಡ್ತಾ ಇದ್ದೇವೆ.
ಮಾಡ್ತಾ ಇದ್ದೀರಾ.
ಮಾಡಲಿಕ್ಕೆ ನಾನು ಮಾಡಿದರೆ ಅವರಿಗೆ ಕೆಲಸ ಹಾಗೆ
ಹೌದು, ಖಂಡಿತ. ಮುಖ್ಯವಾಗಿ ನೀವು ಮೂರ್ತಿಯನ್ನ ಮಾಡುವ ಕೆಲಸವನ್ನ ಹಿಡಿತೀರಾ, ಅದರ ನಂತರ ನಿಮ್ಮ ಒಂದು ಬಳಗದವರು ನಿಮ್ಗೆ ಕೈಯನ್ನ ಕೊಡ್ತಾರೆ, ಸಾಥನ್ನ ಕೊಡ್ತಾರೆ.
ಹೇಳ್ತೇನೆ. ಹೌದು. ಅದ್ರ ನಂತರ ಬಳಗದವರು ಅದು ಮುಂದುವರ್ಸ್ಕೊಂಡು ಹೋಗ್ತಾರೆ, ಫಿನಿಶಿಂಗ್ ಎಲ್ಲ ಮಾಡಲಿಕ್ಕೆ.
ಓಕೆ, ಹೌದು, ಫಿನಿಶಿಂಗ್ ಅಂತ ಹೇಳುವಂಥದ್ದು ಬಹಳಷ್ಟು ಕಷ್ಟದ ಕೆಲಸ ಅಂತ ಹೇಳ್ಬೋದು.
ಹೌದೌದು ಹೌದೌದು.
ಮೊದಲಾಗಿ ಮಾಡುವಂತಹ ಕೆಲಸದಿಂದ ಫಿನಿಶಿಂಗ್ ಆಗುವ ತನಕ ಯಾವ ರೀತಿಯ ಕೆಲಸಗಳು ನಡೀತವೆ ಅಂತ ಹೇಳ್ಬೋದು.
ಹ್ಞೂ ಹಾಂ
ಮಣ್ಣಿನ ಒಂದು ಕೆಲಸ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರ್ತದೆ.
ಹೌದು.
ಸೊ ಆ ಮಣ್ಣಲ್ಲಿ ಕೂಡ ಬಹಳಷ್ಟು ವಿಧ ಇರ್ತದೆ ಅಂತ ಹೇಳುವುದನ್ನ ನಾವು ಕೇಳಿದ್ದೇವೆ. ಸೊ ಮಣ್ಣನ್ನು ಯಾವ ರೀತಿಯಲ್ಲಿ ಆಯ್ದುಕೊಳ್ಬೇಕಾಗ್ತದೆ, ಯಾವ ರೀತಿಯಲ್ಲಿ ರೆಡಿ ಮಾಡ್ಕೊಳ್ಬೇಕಾಗ್ತದೆ ಅಂತ?
ಹ್ಞೂ ಮಣ್ಣು ಅದು ಸ್ಮೂತಾಗಿರಬೇಕು ಮಣ್ಣು, ಮತ್ತು ನೀರು ಪಸೆ ಜಾಸ್ತಿ ಇರಬೇಕು.
ಹಾ. ಹ್ಮ್ ಹ್ಮ್
ಈ ಗಾಳಿ ತಾಗಿದ ನಂತರ ಗಟ್ಟಿ ಆಗ್ತಾ ಹೋಗ್ತದೆ, ಅದು ಪುನಃ ಹದ ಮಾಡ್ತಾ ಹೋಗಬೇಕು.
ಹ್ಮ್ ಹ್ಮ್
ಕೆಲವರು ಪ್ಲಾಸ್ಟಿಕ್ ಎಲ್ಲ ಮುಚ್ಕೊಂಡು ಇರ್ತಾರೆ.
ಹ್ಮ್ ಹ್ಮ್
ನಮಗಿಲ್ಲಿ ಇದು ಒಂದೇ ಕೆಲಸ ಅಲ್ಲ, ಬೇರೆ ಬೇರೆ ಕೆಲಸ ಮಾಡ್ತಾ ಹೋಗ್ಬೇಕಾಗತ್ತೆ. ನಾನು ಕುಲ ಕುಲ ಕಸಬುಲನ್ನು ಮಾಡ್ತಾ ಹೋಗಿ ಆಮೇಲೆ ಇದಕ್ಕೆ ಕೈ ಹಾಕಬೇಕಾಗ್ತದೆ.
ಓಕೆ.
ಆವಾಗ ಸ್ವಲ್ಪ ಗಾಳಿ ತಾಗಿ ಎಲ್ಲ ಮಣ್ಣೆಲ್ಲ ಗಟ್ಟಿ ಆಗ್ತದೆ.
ಹ್ಮ್.
ಕೆಲವು ಹುಡುಗರೆಲ್ಲ ಅದನ್ನು ಹದ ಮಾಡಿ ಕೊಡ್ತಾರೆ, ಅಲ್ಲಿಂದ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಾರೆ.
ಹಾ ಹಾ. ಓಕೆ, ಅಂದ್ರೆ ಮಣ್ಣನ್ನು ಹದ ಮಾಡುವುದು ಕೂಡ ಇಲ್ಲಿ ನಡೀತದೆ.
ಹದ ಮಾಡೋದು ನಡೀತದೆ, ನಾವು ಇದು ಮಾಡುವಂಥದ್ದು.
ಮಣ್ಣನ್ನು ಹದ ಮಾಡಿ ನೀವು ಈ ಒಂದು ಕೆಲಸಕ್ಕೆ ರೆಡಿ ಆಗ್ತೀರಿ.
ಹೌದು ಹೌದು.
ಓಕೆ, ಸೊ ಮಣ್ಣನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂತ ಹೇಳುವಾಗ ಪ್ರತಿ ವರ್ಷ ಮೂರ್ತಿಗಳ ಸಂಖ್ಯೆ ಜಾಸ್ತಿ ಆದ ಹಾಗೆ ಮಣ್ಣನ್ನು ಸೆಲೆಕ್ಟ್ ಮಾಡುವಂಥದ್ದು ಕೂಡ ಕಷ್ಟ ಆಗ್ತಾನೆ ಹೋಗ್ತದೆ. ಯಾಕಂದ್ರೆ ಈಗಿನ ಒಂದು ಕಾಲದಲ್ಲಿ ಅಂತಹ ಒಂದೇ ರೀತಿಯ ಮಣ್ಣು ರೀತಿಯಲ್ಲಿ ಸಿಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಇಲ್ಲ ಇಲ್ಲ.
ಸೊ ನೀವು ಹೇಗೆ ಈ ಕೆಲಸವನ್ನ ಮಾಡ್ತೀರಾ?
ನಾವಂದರೆ ಜಾಸ್ತಿ ಒಂದು ಬರ್ತದೆ ನಂಬಿಕೆಯಲ್ಲಿ ನಾವು ಜಾಸ್ತಿ ಸ್ವಲ್ಪ ತರ್ತೇವೆ.
ಹಾ.
ಆಗ ಅಂದರೆ ಅದಕ್ಕೆ ಸರಿಯಾಗಿ ಇರ್ತದೆ ಅದು ಕೆಲಸ.
ಓಕೆ, ಅಂದ್ರೆ ವೃತ್ತಿಯಲ್ಲಿ ಬೇರೆ ಕೆಲಸವನ್ನ ಮಾಡ್ಕೊಂಡಿದ್ರು ಕೂಡ ಪ್ರವೃತ್ತಿಯಾಗಿ ನೀವು ಮೂರ್ತಿಗಳನ್ನ ಮಾಡುವ ಕೆಲಸವನ್ನ ಮಾಡ್ತಾ ಇದ್ದೀರಾ.
ಹಾಂ ಮಾಡ್ಕೊಂಡಿದ್ರು. ಹಾಂ ಮಾಡ್ತಾಯಿದ್ರು. ಹಾಂ
ಓಕೆ, ಇದು ನಿಮ್ಮ ಅಂದ್ರೆ ಹಿರಿಯರಿಂದ ಬಂದಂತಹ ಒಂದು ಕೆಲಸ, ಅದನ್ನ ನೀವು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೀರಾ.
ಕೆಲಸ. ಹೌದು. ಹಾಂ
ಆಲ್ಮೋಸ್ಟ್ ಒಂದು 30 ವರ್ಷಗಳಿಂದ ಈ ಮೂರ್ತಿಯ ಕೆಲಸದಲ್ಲಿ ನೀವು ತೊಡಗಿದ್ದೀರಾ.
ಹಾಂ ಗಣಪತಿ 30 ವರ್ಷ, 30-35 ವರ್ಷ ಆಗಿದೆ.
ಗಣಪತಿಯ ಮೂರ್ತಿಯನ್ನ ಮತ್ತು ಶಾರದಾ ಮೂರ್ತಿಯನ್ನ 25 ಇಯರ್ಸ್ ಇಂದ ಮಾಡ್ತಾ ಬಂದಿದ್ದೀರಾ.
ಹಾಂ ಫಸ್ಟ್ ಟೈಮ್ ಈ ವೆಂಕಟರಮಣ ದೇವಸ್ಥಾನದವ್ರು ಕೊಟ್ಟಿದ್ದು.
ಓಕೆ, ಫಸ್ಟ್ ಕೊಟ್ಟಿರುವಂತದ್ದು ವೆಂಕಟರಮಣ ದೇವಸ್ಥಾನ ಬ್ರಹ್ಮಾವರದವರು.
ಹೌದು ಹೌದು. ಹಾಂ 2000 ಇಸ್ವಿಯಲ್ಲಿ.
ಓಕೆ, 2000 ಇಸವಿಯಲ್ಲಿ ಕೊಟ್ಟಿರುವಂಥದ್ದು.
ಹೌದು.
ಹಾಗಾದ್ರೆ ಈ ವರ್ಷ 2025ರಲ್ಲಿ 25ನೇ ವರ್ಷದ ಶಾರದಾ ಮಾತೆಯನ್ನ ಮಾಡಿಕೊಡ್ತಾ ಇದ್ದೀರಾ.
25ನೇ ವರ್ಷದ ಶಾರದಾ ಮಾತೆ. ಹಾಂ ಹೌದು.
ಓಕೆ, ನಿಮ್ಗೆ ನಿಮ್ಮ ಈ ಒಂದು ಪ್ರವೃತ್ತಿಯ ಬಗ್ಗೆ ಹೆಮ್ಮೆಯ ವಿಷಯ ಅಂತ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹೆಮ್ಮೆ ಮಾಡುವಂತ ಅಂದರೆ ನನ್ನ ಕುಲಕ ಇದು ಯಾವ ಕೆಲಸದ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಾಗ್ತದೆ ಈಗ.
ಹಾ ಹಾ ಸೊ ಈ ಒಂದು ಮೂರ್ತಿಗಳನ್ನ ಮಾಡುವ ಸಮಯದಲ್ಲಿ ಮಾತ್ರ ನೀವಿಲ್ಲಿ ಲಭ್ಯ ಇರ್ತೀರಾ?
ಇದು ಇಲ್ಲಿ ಲಭ್ಯ ಇರ್ತದೆ. ಹೌದೌದು, ಅದು ಇಲ್ಲಿ ಇರಿಸುವುದೇ ಇಲ್ಲ.
ಓಕೆ. ಹಾ ಹಾ ಮತ್ತೆ ಪುನಃ ನೆಕ್ಸ್ಟ್ ವರ್ಷನೇ ಬರಬೇಕು ವೆಂಕಟೇಶನ ಮೂರ್ತಿಯನ್ನ ಮಾಡುವುದನ್ನ ನೋಡ್ಲಿಕ್ಕೆ ಇಲ್ಲಿ ನಾವು ನೆಕ್ಸ್ಟ್ ವರ್ಷನೇ ಬರ್ಬೇಕಾಗ್ತದೆ.
ನೆಕ್ಸ್ಟ್ ವರ್ಷ ಬರಬೇಕು. ಹೌದು ಹೌದು ಹೌದು, ನೆಕ್ಸ್ಟ್ ವರ್ಷ ಅದೇ ಚೌತಿಗೆ ರೆಡಿಯಾಗಿ ಇರ್ಬೇಕು ನಾವು.
ಹೌದು.
ಅಂದರೆ ಸಾಧಾರಣ ಜೂನಲ್ಲಿ ನಾವು ರೆಡಿ ಇದು ವ್ಯವಸ್ಥೆಯನ್ನು ಮಾಡಬೇಕು. ಆದರೆ ಇಲ್ಲಿ ಪೀಠ ಮಾತ್ರ ಕೂಡುದು ನಾಗರ ಪಂಚಮಿಗೆ.
ಹಾ ಹಾ ಹಾ
ಅದು 100 ಬಂದ್ರಾರು ಸಹಿ, 50 ಬಂದ್ರಾರು ಅಷ್ಟೇ. ನಾಗರ ಪಂಚಮಿ ಬಂದು ರಾಶಿ ಬೀಳ್ತದೆ.
ಹಾ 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 ಹಾ
ಅಷ್ಟರೊಳಗೆ ಒಂದು ತಿಂಗಳಲ್ಲಿ ನಾವು ಹಗಲು ರಾತ್ರಿ ನಿದ್ರೆ ಬಿಡದೆ ಮಾಡ್ತಾನೆ ಇರಬೇಕಾಗ್ತದೆ.
ಕೆಲಸ ಮಾಡ್ಬೇಕಾಗ್ತದೆ. ಹಾ,
GSP ಅವರು ನಮಗೆ ಒಂದು ಸಪೋರ್ಟ್ ಮಾಡೋಕ್ಕೋಗಿ ಈ ಶಾರದೋತ್ಸವ, ಶಾರದಾ ಮೂರ್ತಿ ಮಾಡೋಕ್ಕೆ ನಾನು ರೆಡಿಯಾಗಿದ್ದೇನೆ, ಸಾಧ್ಯ ಆಯಿತು.
ಸಾಧ್ಯ ಆಯಿತು. ಅದ ನಂತರ ಈಗ ಸಮಾಜದ ಎಲ್ಲರೂ ಕೂಡ, ಹೆಚ್ಚಿನವರು ಕೂಡ ಇಲ್ಲಿ ಬಂದು ನಿಮಗೆ ಮೂರ್ತಿಯನ್ನ ಮಾಡ್ಲಿಕ್ಕೆ ಅವಕಾಶವನ್ನ ಕೊಡ್ತಾ ಇದ್ದಾರೆ.
ಹೌದು.
Because ಅವರ ಒಂದು ನಂಬಿಕೆ ಕೂಡ ಇದರಲ್ಲಿ ಮುಖ್ಯ ಆಗಿರ್ತದೆ.
ಹ್ಞೂ.
ಸೊ ನಿಮ್ಗೆ ಒಂದು ಜನರ ಒಂದು ಸಮಾಜದ ಸಹಕಾರದ ಬಗ್ಗೆ ಹೇಗೆ ಅನಿಸ್ತದೆ? ಖುಷಿ ಆಗ್ತದಾ?
ಹಾಂ, ನಮಗೆ ಒಂದು ಚೂರು ಖುಷಿ ಆಗ್ತದೆ. ಅಂದರೆ ದಿನ ಚಂದ ನೋಡಿ ಸ್ವಲ್ಪ ಅವ್ರು ಬರ್ತಾರಲ್ಲ ಅಂತೇಳಿ ಹಾಗೆ ಮುಂದೆ.
ಹಾ ಹಾ ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು ಹೌದು.
ಸೊ ನಿಮ್ಮ ಟೀಮ್ಗೆ ಕೂಡ ನೀವು ಅದೇ ರೀತಿಯಲ್ಲಿ ಗೈಡ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಹಾಂ, ಅದಕ್ಕೆ ಅದೇ ಥರ.
ಓಕೆ, ಸೊ 10 ಜನರ ಒಂದು ಟೀಮನ್ನ ಕಟ್ಕೊಂಡು ಈ ಒಂದು ಕೆಲಸದಲ್ಲಿ ನೀವು ನಿರತರಾಗಿದ್ದೀರಾ.
ಹಾಂ, ಫಸ್ಟ್ ಚೌತಿಗೆ ಮಾತ್ರ 10 ಜನ.
ಹಾ ಹಾ
ಅದ್ರ ಮೇಲೆ ನಾವು ಎಷ್ಟು ಮೂರ್ತಿಗಳಿಲ್ಲ ಅಲ್ಲ, ಹಾಗಾಗಿ ಅವರು ಬೇರೆ ಕೆಲಸದಲ್ಲೆಲ್ಲ ಇರ್ತಾರೆ.
ಹಾ ಹಾ ಇರ್ತಾರೆ.
ಶಾರದಾ ಮಾತೆಯ ಮೂರ್ತಿಯನ್ನ ಮಾಡುವುದು ಅಂತ ಹೇಳಿದ್ರೆ ಅದು ಸುಲಭದ ಕೆಲಸ ಏನಲ್ಲ. ಕಲಾವಿದನ ಶ್ರದ್ಧೆ, ಭಕ್ತಿ, ಕಲಾತ್ಮಕತೆಯ ಆಗರ ಅದಾಗಿರ್ತದೆ. ಶಾರದಾ ಮಾತೆಯನ್ನ ಸಾಮಾನ್ಯವಾಗಿ ಶ್ವೇತವರ್ಣದ ಕಮಲಾಸನದಲ್ಲಿ ಕುಳಿತಿರುವ ದೇವಿಯಾಗಿ ಚಿತ್ರಿಸ್ತಾರೆ. ವೀಣೆ ಸಂಗೀತ ಕಲೆಗಳ ಸಂಕೇತವಾಗಿ, ಪುಸ್ತಕ ಜ್ಞಾನ ಮತ್ತು ವಿದ್ಯೆಯ ಸಂಕೇತವಾಗಿ, ಜಪಮಾಲೆ ತಪಸ್ಸು ಮತ್ತು ಧ್ಯಾನದ ಸಂಕೇತವಾಗಿ ಹಾಗೂ ಅಭಯ ಮುದ್ರೆ ಅಥವಾ ವರಮುದ್ರೆ ಭಕ್ತರಿಗೆ ಆಶೀರ್ವಾದ ನೀಡುವ ಸಂಕೇತವಾಗಿರ್ತದೆ. ಪುರಾಣಗಳ ಪ್ರಕಾರ ಹೇಳಬೇಕು ಅಂತ ಹೇಳಿದ್ರೆ, ಬ್ರಹ್ಮದೇವರು ಸೃಷ್ಟಿಯನ್ನ ಆರಂಭಿಸಿದಾಗ ಜ್ಞಾನ ಮತ್ತು ವಾಣಿಯ ಅಭಾವದಿಂದ ಎಲ್ಲವೂ ಸ್ತಬ್ಧವಾಗಿತ್ತಂತೆ. ಆಗ ಸರಸ್ವತಿ ದೇವಿ ಪ್ರತ್ಯಕ್ಷಳಾಗಿ ವಾಗ್ದೇವಿಯಾಗಿ ಜ್ಞಾನ ಮತ್ತು ವಾಣಿ ನೀಡಿದಳು. ಆದ್ದರಿಂದಲೇ ಸೃಷ್ಟಿಯ ಚಲನೆ ಪ್ರಾರಂಭವಾಯಿತು. ಅಂದಿನಿಂದ ಶಾರದಾ ಮಾತೆಯನ್ನ ವಿದ್ಯೆಯ ದೇವತೆಯಾಗಿ, ಸರಸ್ವತಿಯಾಗಿ ಪೂಜಿಸುತ್ತಾ ಬರುತ್ತಿರುವುದು ಪೌರಾಣಿಕ ಹಿನ್ನೆಲೆ. ಶಾರದಾ ಮಾತೆಯನ್ನ ವಿಶೇಷವಾಗಿ ನವರಾತ್ರಿಯ ಹಬ್ಬದಲ್ಲಿ ಆಚರಿಸುತ್ತಾ ಮಣ್ಣಿನಿಂದ ಮಾಡಿದ ಶಾರದಾ ಮೂರ್ತಿಯನ್ನ ಮನೆ ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ ಪ್ರತಿಷ್ಠಾಪಿಸಿ ಪೂಜೆಯನ್ನ ಮಾಡುವುದು ವಿಶಿಷ್ಟವಾದ ಆಚರಣೆ. ಶಾರದಾ ಮಾತೆಯ ಮೂರ್ತಿ ರಚನೆ ಕೇವಲ ಶಿಲ್ಪಕಲೆಯಲ್ಲ, ಅದು ಭಕ್ತಿ, ಶಾಸ್ತ್ರ, ಕಲೆಗಳ ಸಂಗಮ, ಆಧ್ಯಾತ್ಮಿಕ ಪ್ರಕ್ರಿಯೆ. ಆದ್ದರಿಂದಲೇ ಶಾರದಾ ಮಾತೆಯ ಆರಾಧನೆ ಮಾನವನು ವಿದ್ಯೆ, ಜ್ಞಾನ ಮತ್ತು ಸಂಸ್ಕಾರದ ಮಾರ್ಗದಲ್ಲಿ ನಡೆಯಬೇಕು ಹೇಳುವುದನ್ನ ಬೋಧಿಸ್ತದೆ. ಇಷ್ಟೆಲ್ಲ ಆಧ್ಯಾತ್ಮಿಕ ನಂಬಿಕೆಯಿಂದ, ಶ್ರದ್ಧೆ ಭಕ್ತಿಯಿಂದ ಆರಾಧಿಸಲ್ಪಡುವ ಸರಸ್ವತಿ ಮಾತೆಯ ಮಣ್ಣಿನ ಮೂರ್ತಿಯನ್ನ ಮಾಡುತ್ತಿರುವಂತಹ ಇಂತಹ ಕಲಾವಿದರನ್ನ ನಾವು ಗುರುತಿಸಲೇಬೇಕು, ಶ್ಲಾಘಿಸಲೇಬೇಕು. ಹಾಗಾದರೆ ಇನ್ನೇಕೆ ತಡ ಅಲ್ವಾ?
ತಮ್ಮ ಕಲಾತ್ಮಕತೆಯಿಂದ Brahmavar ದ ಆಸುಪಾಸಿನ ಪರಿಸರದಲ್ಲಿ ಮನೆ ಮಾತಾಗಿರುವಂತಹ ಅದ್ಭುತ ಕಲಾವಿದನನ್ನ ಗುರುತಿಸುವ ಕೆಲಸವನ್ನ ನಾವು ಕೂಡ ಮಾಡಲೇಬೇಕು. ಈ ಒಂದು ಚಿಕ್ಕ ವಿಡಿಯೋದ ಮೂಲಕ ನಮ್ಮ ಊರಿನ ಪ್ರತಿಭಾನ್ವಿತ ಕಲಾವಿದನನ್ನ ಗುರುತಿಸುವ ಕೆಲಸವನ್ನ ಮಾಡಿದ್ದೇನೆ ಹೇಳುವಂತಹ ಸಂತೋಷ ನನಗೂ ಕೂಡ ಇದೆ. ಈ ಒಂದು ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್ ಮಾಡುವುದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮಲ್ಲಿ ಕೂಡ ಪ್ರತಿಭಾನ್ವಿತರಿದ್ದರೆ ನಿಮ್ಮನ್ನು ಗುರುತಿಸುವ ಕೆಲಸ ನಡೆಯಬೇಕು ಅಂತ ಹೇಳಿದ್ರೆ ನಿಮ್ಮ ಇನ್ಫಾರ್ಮೇಷನನ್ನು ಕೂಡ ನನಗೆ ಶೇರ್ ಮಾಡ್ಬೋದು. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ನಿಮ್ಮ ಉಳಿಸಿ ಬೆಳೆಸಬೇಕಾದ ಕಲೆಯನ್ನ, ನಿಮ್ಮ ಪ್ರತಿಭಾನ್ವಿತ ಕಲೆಯನ್ನ ಬಿತ್ತರಿಸುವ ಪ್ರಯತ್ನ ನನ್ನದಾಗಲಿದೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಇಂದಿನ ಲಾಗಲ್ಲಿ ನಾನು ನಿಮಗೆ ಶಾರದಾ ಮಾತೆಯನ್ನ ತಯಾರಿಸುವ Brahmavar ದ ಕಲಾವಿದರಾಗಿರುವಂತಹ ವೆಂಕಟೇಶ್ ಅವರವರ ಬಗ್ಗೆ ಪರಿಚಯವನ್ನ ಮಾಡಿಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ, ಇಂತಹ ಇನ್ಫಾರ್ಮೇಟಿವ್ ನಾನು ಎಕ್ಸ್ಪ್ಲೋರ್ ಮಾಡಿರುವಂತಹ ವಿಡಿಯೋಗಳಿಗಾಗಿ ನೋಡ್ತಾ ಇರಿ. This is Sneha Pai from Content Diaries, signing off.